Hi guys, welcome to Tapasya media Sullia. ನಾನು ಆ್ಯಕ್ಚುಲಿ ಇನಿ ಈತ ದಿನ ಪುತ್ತೂರು ಇತ್ತಂಡ್ಲೆ ಇನಿ ಸುರು ಜಾತ್ರೆಗೆ ಪೋಂದಿಲ್ಲ. ಕನ್ನಡ ವ್ಲಾಗ್ ಒಂದು ಕಣ, ತುಳುಟು ಅಂತ ಕಣ. ಕೆಲವುದಾಗ್ಲಿ ವೈಟ್ ಮಂತಂಡ ಬಲಿಪು, ನಾನು ಎಂಕ್ ವೈಟ್ ಮಂತಂಡ ಬಲಿಪು, ಎಂಕ್ಲೆ ಬಲಿಪೊಡತ್ತೆ. ಸೊ ಇನಿ ಪೋಂದಿಲ್ಲ ಯಾನ್ ಅಕ್ಷಯ ಇಲ್ಲ. ಬಾಕಿದಾಗ್ಲಿ ಪೂರ ಬೊಲ್ಪಿಗೆ ಬತ್ತದ ಪೋತಾರೆ. ಈ ದೊಂಬುಗು ಬತ್ಪುನ ಹಿಡ್ದು ಬಯ್ಯ ಬರ್ಪುನ. ಆ್ಯಕ್ಚುಲಿ ದೊಂಬುಡು ಬನಲಡಿ ಪೋಡಿ ಬುಡ್ನ ಲೆಕ್ಕ ಆಪುಂಡು. ಸೊ ಐಕೆಂಗ್ಲು ಬಯ್ಯಾನಾಗ ಇನಿ ಪಿದಾಡ್ತಾನೆ 5 ಗಂಟೆಗೆ. ಸೊ ಎಂಕ್ಲೆಗ್ ಇನಿ ರಜೆ ಕೊಡ್ತೇವೆ. ಅಂಚಾದಿತ್ತ ಪೋಂದುಲ್ಲ. ದಾದ ಪೂರ ಉಂಡು ಜಾತ್ರೆ, ದಾನೆ ಪೂರ ಉಂಡು, ಎಂಚ ಪೂರ ಉಂಡು ಬಂಡದು ತೂಕ.
ತೂಕ.
ತೂಕ, ಬಲೆ ಬಲೆ. ಮತ್ತೆ ಪುತ್ತೂರು ರಥತ್ತಡೆಗೆ ಪೋಂದುಲ್ಲ. ಇತ್ತೆ ರಥತ್ತ ಎದುರುಡೆ ಉಲ್ಲ ನಮ್ಮ. ದೇವಸ್ಥಾನದ ಎದುರುಗು ಬರ್ತದೆ. ದೇವಸ್ಥಾನದ ಎದುರು ಬರ್ತದೆ. ಅಲ್ಪ ಒಂಜಿ ಅಲೆ ಪೂರ ಪರ್ದು ಇತ್ತೆ ಸೀದಾ ಕ್ರಾಫ್ಟ್ ಮೇಳದಡೆ ಪೋಂದುಲ್ಲ. ಸೊ ದಾದ ಪೂರ ಉಂಡು ಪಂಡದು ಅಡಿಗೆ ಪೋದೆ ತೂಯಿ ತೂ ಅಂದೆ ದಾದ ಉಂಡು ಪನ್ಯರ್ಲ ಎಂಕ್ಲೆ ಗೊತ್ತುಜಿ. ತೂಪೇರು.
ನೋಡಿ, ಇದೆಲ್ಲ ಕ್ರಾಫ್ಟ್ ಮೆಟೀರಿಯಲ್ಸ್.
ಜೋಕ್ಲೆಗೆ ಆಪುಂಡೆ ತೋಣ.
ಗಾಯ್ಸ್, ನಿಮ್ಮ ಮನೇಲಿ ಏನಾದ್ರು ಮಣ್ಣು ಗರ್ಪಲಿಕ್ಕಿದ್ರೆ ಹೇಳಿ. ಇಲ್ಲಿ JCB ಉಂಟು, ಕಮ್ಮಿಗೆ ಆಗ್ತದೆ.
ಕಮ್ಮಿ ಆಗ್ತದೆ.
ಕಮ್ಮಿಗೆ ಆಗ್ತದೆ. ಅದೇ ರೀತಿ ಮಣ್ಣು ತುಂಬಿಕೊಂಡು ಹೋಗ್ಲಿಕ್ಕೆ ಟಿಪ್ಪರ್ ಸಹ ಉಂಟು.
ಕ್ರಾಫ್ಟ್ ದಂದೆತ್ತೊಲ ಪೋದು ಬತ್ತ ತೂಪುನಂಚಿನ ಮಲ್ಲ ದಾಲ.
ದಾಲ ಇಜ್ಜಿ ಅಂತ.
ಅಲ್ಲಿ ಪೂರ ಇತ್ತನೆ ಕುಂಟು ಮಾತ್ರ.
ಅವಳು ಎಂಕ್ಲೆಗೆ ಆಪುನಂಚಿನ.
ಎಂಕ್ಲೆಗೆ ಆಪುನಂಚಿನ ಮಾತ್ರ ಓಳೆಜ್ಜಿ ಚಡ್ಡಿ.
ಚಡ್ಡಿ.
ಚಡ್ಡಿಲಿತ್ತ.
ಚಡ್ಡಿಲಿ ಇತ್ತು ಎಂಕ್ಲೆ ಬೋರ್ಚು.
ಇಡೆ ಹೋಯ್ ಕಾಮದೆ.
100 ರೂಪಾಯಿಗೆ ಕೆಲವು ಮಲ್ಲ ಮಲ್ಲ ಪ್ಯಾಂಟಲ್ಲಿ ಬರೋಲ್ಲ.
ಮಲ್ಲ ಮಲ್ಲ ಪ್ಯಾಂಟ್, ಎಲ್ಲೆಲ್ಲೆ ಚಡ್ಡಿ.
ಎಲ್ಲೆಲ್ಲ ಶರ್ಟ್, ಮಲ್ಲ ಮಲ್ಲ ಶರ್ಟ್ ಎಲ್ಲ ಬರೋಲ್ಲ. ಆ್ಯಕ್ಚುಲಿ ಅವು ಮುಂಡವ ಶರ್ಟ್ ಈ ಸಲ ಶರ್ಟೇ ಜಾಸ್ತಿ ತೋಜೊಂದಿಪ್ಪುನೆ. ಶರ್ಟ್ ಇಲ್ಲ ಪ್ಯಾಂಟ್ ಇಲ್ಲ ಬೇತೆ ಮಲ್ಲ ದಾಲ ತೋಜಿಜಿ ನನಗೆ ಮೂಲ.
ಲೈನ್ ಸೋಡಲ್ಲ, ಸ್ವೀಟ್ ಕಾರ್ನ್.
ಸ್ವೀಟ್ ಕಾರ್ನ್ ಅಲ್ಲ ಮುಲ್ಪ.
ಒಂಜಿ ಮಲ್ಲ ತಿರ್ಗೊಂದುಂಡು.
ತಿರ್ಗೊಂದುಂಡು ಎದುರು ತೋಜಿಪವ. ಒಂದಿಪ್ಪಾರು ಅಕ್ಷಯದ ಒಂಜಿ ಆಟ ಇಟ್ಟುಕೊಳ್ಳುವ ಇಟ್ಟುಕೊಳ್ಳುವ.
ಅಂದಂದು.
ಇಟ್ಟುಕೊಳ್ಳುವ.
ಕುದುರೆಡು ಕುಲ್ಲೋಡು ಒಂದು.
ಕುದುರೆಡು ಕುಳ್ಳುವ ಅಣ್ಣ ದಾದ ಪಂಡ ರಿಯಲ್ ಕುದುರೆಡು ಕುಳ್ಳಿ ಎಲ್ಲ 100 ರೂಪಾಯಿ ಇಪ್ಪ ಅಂದ.
ಅಂದು.
ಅಣ್ಣ ಮುಲ್ಪ 200 ರೂಪಾಯಿ ಉಂಟು ಕೆಲವು ಟಿಕೆಟ್. ಬೊಕ್ಕ ದಾದ ಪಂಡ ಕೆಲವು ಮಲ್ಲ ಮಲ್ಲ ಪೂರ ಬರ್ತದೆ. ಆಕ್ಚುಲಿ ಈ ಸಲ ಹೋಗಿ ಮೂಜಿ ಬರ್ತದೆ.
ಈ ಸರ್ತಿ ಮೂಜಿ ಜಾಯಿಂಟ್.
ಜಾಯಿಂಟ್ ಮೂಜಿ ಬರ್ತುಂಡು.
Joint wheel.
ಆರ್ನ ಜಾಯಿಂಟ್ will actually ಅವು ದಾದ ಸರಿ ಎಂಕ್ಲ ಗೊತ್ತು.
ಗೊತ್ತು, ಎಂಕ್ಲೆಗ್ಲ ಇಂಗ್ಲೀಷ್ ಡಾಮರ್ ಸರಿ ಬರ್ತದೆ.
ಗ್ರಾಮರ್ ಗ್ರಾಮರ್.
ಹಾ, ಅವು ಸರಿ.
ಗ್ರಾಮರ್ ಬರ್ಪುಜಿ. ಆಕ್ಚುಲಿ ಮುಲ್ಪೊಂಜಿ ದಾದನ ಒಂಜಿ ಉಂಡು ಅಡ್ಡ ಮಗರ್ತ ದೀತೇರು. ಆ ಅಡ್ಡ ಮಗರ್ತ ನಿಗ್ಲೆಗೆ ತೊಜ್ಪಾವೆ ಅದೇ ಮುಲ್ಪ ನಿಗ್ಲು ದಾದ ಬಾರಿ.
ಲೈಫ್ ಐಟ್.
ವೈಟ್.
ಆಯ್ತು ಆಯ್ತು.
ಐಟ್.
ಲೈಫ್ ಬರ್ಪನ.
ಅವು ಪರಿಯ. ಅವು ಕಮ್ಮಿದವ, ಅವು ಕಮ್ಮಿದವ. ಒಂಜಿ ಟ್ರೈ ಮಾಡ್ಬೇಕಣ.
ಟ್ರೈ ಮಾಡ್ಬೇಕು.
ಅಂಡ್ ಈ ಲಾಗಿ ಲಾಗ್ಲಿ ಬಿಡ ಆಗ್ಲಿ. ಆಕ್ಚುಲಿ ಮಾಂತೆರೆಲ್ಲ ಲೆಪ್ಪು ಎಂಕ್ಲೆಲ್ಲ ಲೆಪ್ಪು ಜೇರು ಲಾಗಿಲೆ.
ಎಂಕ್ಲ ಮಲ್ಲ ಆತ ಅಂಚ.
ನೀನು ಯಾವಾಗ ಇಷ್ಟು ದೊಡ್ಡವನಾದೆ?
ನಾನು ಹಾರ್ಲಿಕ್ಸ್ ಕೊಡ್ತಾ.
ಸಂತೆಡ್ ಬಾವಲಿ ನೇಲ್ಪುಡ್ನ ಲೆಕ್ಕ ಬ್ಯಾಗ್ಡ್ ಪೂರ ನೇಲ್ಪುಡ್ದೇರು. ಈ ಸಲ ಓಲು ತೋಂಡ್ಲ ಬ್ಯಾಗ್ಲೇ ತೋಜಿಬ ಬೊಕ್ಕ ವಾಚಿಲೆ ತೋಜುವ. ಕರೆಕ್ಟ್ ಪೆನ್ನು ದೀಡೊಂದು ಪೋವೊಂದುಲ್ಲೆರ್. ಅಕ್ಷಯ್ಗ್ ನೆಟ್ಟ್ ಕುಲ್ಲೊಡುಂದು ಆಸೆ ಉಂಡು. ಮುಲ್ಪ ತೂಲೆ, ಒಲ್ಪಲ ನೀರು ಇಜ್ಜಿ ಪಂಡುದು ಮುಲ್ಪ ನೀರು ಪಾಡ್ದೆರ್. ಆಂಡ ಈ ನೀರುಗುಲ ದುಡ್ಡುಂಡು ಪನ್ಪುನ ಇತ್ತೆ ಎಂಕ್ ಗೊತ್ತಾಯ್ನೆ. 50 ರೂಪಾಯಿ ನೆಕ್ಕ್. 50 ರೂಪಾಯಿ ಕೊರ್ದು ನೀರುಗು ಬೂರೊಡು. ಅದೇ ಪೆಟ್ರೋಲ್ಗೆ ರೇಟ್ ಜಾಸ್ತಿ ಆದಿಪ್ಪುನ ಬೈಕ್ ನೀ ನಮ್ಮನೆ ಸ್ಟಾರ್ಟ್ ಅಂತಿಂಡ ಲಾಸ್ ಅತ್ತ? ಹಾಂ.
ಒಂದು ಪೋಯನ ಒಯ್ಟು ಹೋಯ್.
ಒಯ್ಟು ಒಳ್ಳ ಸುಳ್ಳೆ ಔಟ್ ಎತ್ತ ನಮ್ಮ.
ಒಂದು KTM, KTM.
Actually ನಮಗೆ ಇವತ್ತು ಜಾತ್ರೆಯಲ್ಲಿ ಒಬ್ಬರು ಖ್ಯಾತ ನಿರ್ದೇಶಕರು ಪರಿಚಯ ಆಗಿದ್ದಾರೆ. ಮುಖ್ಯವಾಗಿ ನಿಮಗೆ ಹೆಸರು ಹೇಳುವಾಗ ಗೊತ್ತಾಗ್ಬೋದು, ಮೌಳಿ ಅವರು ಅಂತೇಳಿ. ಅವರು ರಾಜಮೌಳಿ ಅವರಲ್ಲ, ಚಂದ್ರಮೌಳಿ ಅವರು. ಮುಂದೊಂದು ದಿನ ರಾಜಮೌಳಿ ಅವರಾಗೆ ಆಗ್ಬೋದು. ಸೊ ಅವರ ಶಾಪಿಗೆ ಬಂದಿದ್ದೇವೆ. ಅವರ ಲೆಕ್ಕದಲ್ಲಿ ತಿಂದು ಆಯ್ತು, ಈಗ ಖಾಲಿ ಕೋಲು ಮಾತ್ರ ಉಂಟು ಯಾರ ಕೈಲಿ. ಕೋಲು ಎಲ್ಲಿದ್ದಾರೆ? ಇದು ಗೋಬಿ ಅಲ್ಲ. ಹಾಗೆ JP ಅವರಿದ್ದಾರೆ. JP ಅವರು.
ನಿಮ್ಮ ಅನುಭವ ಹೇಗೆ? ಪಿಕ್ಚರ್ ಹೇಗುಂಟು? So beautiful, so elegant, just looking like a wow.
ಇದು ನಾಳೆ ಸಹ ಉಂಟಲ್ಲ, ನಾಳೆ ಬಂದು ತಕೊಳ್ಳಿ. ಕೋಮಂತ್ರ ನಾಳೆ ಸೋಮವಾರ.
ಲೈವ್ ಲೈವ್
ಲೈವ್ ಇಲ್ಲ, ಲೈವ್ ಇಲ್ಲ, ಲೈವ್ ಹಾಕಿದ್ರೆ ನೆಟ್ ಹೋಗ್ತಲ್ಲ.
ನೆಟ್ ಇಲ್ಲ ಈಗ.
ಇಕೊಳ್ಳಿ, ಇದು JP ಅವರ ಬಟಾಟೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಹೊಡಿ.
ಬೆಲ್ ಹೊಡಿ.
ಎಲ್ಲಿಗೆ ನೀವು ಆಲೋಚನೆ ಮಾಡಿ.
ಇದು ನನ್ನ ಕನ್ನಡಕ ಅಲ್ಲ, ಇದು JP ಅವರ ಕನ್ನಡಕ. ಇವರ ಕನ್ನಡಕವನ್ನು ಹಾಕಿಕೊಂಡು ನಾನು ಹೋಗ್ತಾ ಇದ್ದೇನೆ. ಇದೊಂದು ಭಾರಿ ಖುಷಿಯ ವಿಚಾರ. ಆ್ಯಕ್ಚುಲಿ ಅವರು ಅವರ
ಇದು ಇಡೀ ರಾಜ್ಯ ಹೆಮ್ಮೆ ಪಡುವಂತ ಸುದ್ದಿ.
ಇದು ಇಡೀ ರಾಜ್ಯ ಹೆಮ್ಮೆ ಪಡುವ ಸುದ್ದಿ. ಆದರೆ ಇದು ಟ್ರೋಲ್ ಆಗೋದಿಲ್ಲ. ಆ್ಯಕ್ಚುಲಿ ಅವರು ಇವರ ಅಕ್ಷಯ
ಆಗುತ್ತೆ, ಇದು ಟ್ರೋಲ್ ಆಗುತ್ತೆ.
ಕಾಪಿರೈಟ್ ಬರ್ಬೋದು. ಆ್ಯಕ್ಚುಲಿ JP ಅವರು ಅವರ ಅತ್ತೆ ಮಗಳನ್ನು ಹುಡುಕ್ತಾ ಇದ್ದಾರೆ ಇಲ್ಲಿ ಒಂದು ಸಂತೆಯಲ್ಲಿ. ಸೊ ನಾವು ಸಹ ಅವರಿಗೊಂದು ಹೆಲ್ಪ್ ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ಇಡೀ ಸಂತೆ ಬಲಿ ಬರ್ತಾ ಇದ್ದೇವೆ. ಸೊ ಈಗಷ್ಟೇ ನಾವು ಮೌಳಿಯವರ ಲೆಕ್ಕದಲ್ಲಿ ಒಂದು ಸೋಡಾ ಸರ್ಬತ್ತು, ಟ್ವಿಸ್ಟರ್ ಸಹ ತಿಂದು, ಸೋಡಾ ಸರ್ಬತ್ತು ಕುಡಿದು ಈಗ ಸಂತೆ ವಾಪಸ್ ಸುತ್ತಾ ಇದ್ದೇವೆ. ನಮ್ಮ ಒಂದು ಹೆಮ್ಮೆಯ ಅಧ್ಯಕ್ಷರಾಗಿ JP ಅವರಿದ್ದಾರೆ. ಸೊ ಇವತ್ತಿನ ದಿನ ಇವರು ನಮ್ಮನ್ನು ಕರ್ಕೊಂಡು ಸಂತೆ ಸುತ್ತಾ ಇದ್ದಾರೆ. ಇವತ್ತಿನ ಎಕ್ಸ್ಪೀರಿಯನ್ಸ್ ಹೇಗಾಗ್ತದೆ ಅಂತ ನೋಡುವ ಬನ್ನಿ.
ಜೀವಮಾನಡು ಸುರುತ ಸರ್ತಿ ನಮ್ಮ ಫುಲ್ ಆ್ಯಪಲ್ ತೂವೊಂದುಲ್ಲ. ಏಪಲ ಅರ್ಧ ಆ್ಯಪಲ್ ತೂಪ, ಒಂದು ಫುಲ್ ಆ್ಯಪಲ್.
ನಾವು ಕೂತ್ಕೊಳ್ಳಿಕ್ಕೆ ಆಗ್ತದ ಅಂತ.
ಹೇಳಿದ್ಯಾ?
ಅಣ್ಣ ಬಿಡುದಿಲ್ಲ.
ಬಿಡುದಿಲ್ಲ. ಆ್ಯಕ್ಚುಲಿ ಜಾತ್ರೆಯಲ್ಲಿ ಇದ್ದದ್ರಲ್ಲಿ ದೊಡ್ಡದೆಲ್ಲ ಇರುವುದು ಇಲ್ಲಿ. ಯಾಕಂತ ಹೇಳಿದ್ರೆ ಜಾಯಿಂಟ್ ವೀಲ್ ಆಗಿರ್ಬೋದು, ಹಾಗೆ ಮತ್ತೆಂತ ಇರುದು? ತಿರುಗುದು ಮಕ್ಕಳದೆಲ್ಲ ತುಂಬ ಉಂಟು. ಆ್ಯಕ್ಚುಲಿ JP ಅವರು ಕೇಳಿದ್ರು, ಅಕ್ಷಯ್ ಅವರು ಅಂದಾಜು ಮಾಡ್ತಾ ಇದ್ದಾರೆ ಹೇಗೆ ಯಾವುದರಲ್ಲಿ ಕೂರುವ ಅಂತ. ಆ್ಯಕ್ಚುಲಿ ಬ್ಯಾಗ್ ಸಹ ದೊಡ್ಡದುಂಟು, ಆದರೆ ಬ್ಯಾಗ್ ಮಾತ್ರ ನಮ್ಮದು ದೊಡ್ಡದಿರುದು. ಆ ಬ್ಯಾಗಲ್ಲಿ
ಅಲ್ಲಿ ಒಬ್ಬರ ಹತ್ರ ಕೇಳಿದ್ರು ಅಕ್ಷಯ್ ಅವರು, ಬಿಡುದಿಲ್ಲ ಅಂತ.
ಬಿಡುದಿಲ್ಲ ಅಂತ ಹೇಳಿದ್ರು.
ಮಕ್ಕಳದಲ್ಲಿ ಆಡ್ಲಿಕ್ಕೆಲ್ಲ ಬಿಡುದಿಲ್ಲ ಅಂತ ಹೇಳಿದ್ರು.
ಈಗ JP ಅವರೊಂದು ಐಸ್ ಕ್ರೀಮ್ ತೆಗೆದು ಕೊಡ್ತಾನೆ ಅಂತ ಹೇಳಿದ್ದಾರೆ. ಸೊ ಹೋಗ್ತಾ ಇದ್ದೇವೆ. ಅಕ್ಷಯ್ನವರೊಂದು ಅಭಿಪ್ರಾಯ ಹೇಗೆ ಈ ಐಸ್ ಕ್ರೀಮ್ನ ಬಗ್ಗೆ?
Ice cream, ice cream.
Actually JP ಅವರು ಭಾರಿ ಖುಷಿಯಲ್ಲಿದ್ದಾರೆ, ಯಾಕಂತ ಗೊತ್ತಿಲ್ಲ. ಅವರು ಬೆಳಗ್ಗೆಯಿಂದ ಸಂಜೆ ತನಕ ಇವತ್ತೊಂದು ಇಲ್ಲಿ ಅಂಗಡಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಸೊ ಅದೊಂದು ಅವರಿಗೆ ಆತ್ಮತೃಪ್ತಿ ಉಂಟು. ಜನರಿಗೆ ಮುಖ್ಯವಾಗಿ
ಮನಸ್ಸ ದುಡ್ದಿದ್ದಾರೆ ಇವರು.
ಜನರಿಗೆ ಮುಖ್ಯವಾಗಿ ಬೇಕಾದದ್ದು ಆತ್ಮತೃಪ್ತಿ. ಅವರ ಹತ್ರ ಆತ್ಮ ಇತ್ತು, ಇವತ್ತು ತೃಪ್ತಿ ಸಹ ಸಿಕ್ಕಿದ್ದಾಳೆ. ಸೊ ಒಟ್ಟಿಗೆ ಆತ್ಮತೃಪ್ತಿ ಅಂತ ಹೇಳುದು ಅಲ್ಲಿಗೆ.
ತೃಪ್ತಿ ಸಿಕ್ಕಿಲ್ಲ.
ತೃಪ್ತಿ ಸಿಕ್ಕಿದ್ಲು ಅವರಿಗೆ ಇವತ್ತು. ಸೊ ಅಲ್ಲ, JP ಅವರು ಸಿಕ್ಕಿದ್ರಲ್ಲ ತೃಪ್ತಿ?
ಯಾರು ಅಂತ ಗೊತ್ತಾಗಿಲ್ಲ.
ತೃಪ್ತಿ ಸಿಕ್ಕಿದ್ದಾರೆ. ಆ ತೃಪ್ತಿ ಯಾರು ಅಂತ ಗೊತ್ತಾಗಬೇಕಿದ್ರೆ ನೀವು ಕಮೆಂಟ್ನಲ್ಲಿ ಮೆಸೇಜ್ ಮಾಡಿ, ನಾವು ತಿಳಿಸ್ತೇವೆ.
JP ಅವರ ಲೆಕ್ಕದ ಒಂದು ಸೇವೆ ಆಗ್ತಾ ಉಂಟು. ಈ ಸೇವೆ ಅವರ ಕಡೆಗೆ ನಮಗೆ thanks. Actually ಇವತ್ತು ರಥದ ದಿನ ನಮ್ಮ ಒಂದು ವ್ಲಾಗ್ ಆ್ಯಕ್ಚುಲಿ ಎಂತ ಉಂಟು ಎಂತೆಲ್ಲ ಅಂತ ನಮಗೆ ಸಹ ಗೊತ್ತಿಲ್ಲ. ಸೊ ಹೋಗಿದ್ದೇವೆ ಜಾತ್ರೆಗೆ, ಎಂತ ತಗೊಳ್ಳಿಲ್ಲ. JP ಅವರೇ ಒಂದು ನಮಗೆ ಐಸ್ ಕ್ರೀಮ್ ಎಲ್ಲ ತೆಗೆದುಕೊಟ್ರು. ಸೊ ಅವರಿಗೆ ಕೂಡ ನಮ್ಮ ಕಡೆಯಿಂದ thanks. So ಈ ವ್ಲಾಗನ್ನು ನೋಡಿ, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಕ್ಚುಲಿ ನಾವು ವೀಡಿಯೋ ಮಾಡಿದ್ದು ತುಳುವಲ್ಲಿ ಅಲ್ಲ, ತುಳುವಲ್ಲಿ. ಆ್ಯಕ್ಚುಲಿ ಈ ವ್ಲಾಗ್ ನಂಗೆ ವಿಡಿಯೋಗೆ ಎಂಡ್ ಮಂತೊಂದಿಲ್ಲ. ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಒತ್ಕೊಳ್ಳಿ.
ಬೆಲ್ ಬಟನ್